ಎಲ್ಲರಿಗೂ ನಮಸ್ಕಾರ. ಇವತ್ತ ನಾರ್ಮಲ್ ಅವಲಕ್ಕಿಯಿಂದ ಮಾಡಬಹುದಾದ ಒಂದು ಹೊಸ ರೆಸಿಪಿ ಮಾಡುವುದನ್ನ ನೋಡೋಣ. ಈ ರೆಸಿಪಿ ಮಾಡು ತೋರ್ಸಾಕಂತ ಒಂದ್ ಬಾಲ್ ನಾರ್ಮಲ್ ಅವಲಕ್ಕಿ ತಗೊಂಡನಿ. ಅದನ್ನ ಹುರ್ಕೊಳಾಕ ಬಾಳಿಗೆ ಹಾಕ್ತಾನಿ. ಸ್ವಲ್ಪ ಕಂದು ಬಣ್ಣ ಬರೋ ಮಟ ಹುರ್ಕೋಬೇಕು. ನೋಡಿ, ನಾನು ಈ ರೀತಿ ಹುರ್ಕೋತಾನಿ. ಈಗ ಇದಕ್ಕೆ ಎರಡು ಸ್ಪೂನ್ ಎಣ್ಣೆ ಹಾಕೋತಾನಿ. ಎಣ್ಣೆ ಹಾಕೊಂಡು ಮತ್ತು ಸ್ವಲ್ಪ ಚೆನ್ನಾಗಿ ಹುರ್ಕೋತಾನೆ ಇದನ್ನ. ಈ ರೆಸಿಪಿ ಫ್ಯಾಮಿಲಿ ಕರ್ಕೊಂಡು ಎಲ್ಲಾರ ಟ್ರಿಪ್ ಹೋಗುವಾಗ, ಜಾತ್ರೆಗಳಿಗೆ ಹೋಗುವಾಗ, ಫ್ರೆಂಡ್ಸ್ ಜೊತೆ ಹೋಗುವಾಗ ಈ ರೆಸಿಪಿ ಮಾಡಿ ಕಟ್ಕೊಂಡು ಹೋಗ್ಬೋದು. ಇದು ಎಷ್ಟು ದಿನ ಇಟ್ಟರೂ ಮಿದುವೂ ಆಗುದಿಲ್ಲ ಮತ್ತು ಕೆಡುವುದೂ ಇಲ್ಲ. ಕರುಮ್ ಕುರುಮ್ ಅಂತಾವು. ಹುರಿದು ಮುಗಿದ್ಮೇಲೆ ಇದನ್ನ ಬೇರೆ ಪಾತ್ರೆಗೆ ಹಾಕೊಳ್ಳೋನು. ಈಗ ಇದಕ್ಕೆ ಒಗ್ಗರಣೆ ಕೊಡಾಕ ಒಂದು ಏಳೆಂಟು ಬೆಳ್ಳುಳ್ಳಿ ಹೆಸರು ಜಜ್ಜಿಟ್ಕೊಳ್ಳೋನು. ಇದಾದ್ಮೇಲೆ ಅದೇ ಬಾಳ್ಗಿನ ಸ್ಟೋವ್ ಮೇಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕೋತಾನಿ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸ್ಮಿ ಹಾಕೋತಾನೆ ನೋಡ್ರಿ. ಮತ್ತು ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಂಡು ಸ್ವಲ್ಪ ಕರಿಬೇವು ಹಾಕೋತೇನೆ. ಮತ್ತು ಮತ್ತು ಇದಕ್ಕೆ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಸೇರ್ಸೋನು. ಸ್ವಲ್ಪ ಬಾಡಿಸ್ಕೊಳ್ಳೋನು. ಈಗ ಇದಕ್ಕೆ ಶೇಂಗಾ ಕಾಳು ಹಾಕೋತಾನೆ. ಇದಕ್ಕೆ ಒಂದು ನಾಲ್ಕೈದು ಗೋಡಂಬಿ, ಸ್ವಲ್ಪ ಒಣ ದ್ರಾಕ್ಷಿ, ಗೋಡಂಬಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾನೆ. ಗೋಡಂಬಿ ಒಣ ದ್ರಾಕ್ಷಿ ಹಾಕಿದ್ರೂ ನಡಿತೈತಿ, ಹಾಕ್ಲಿಲ್ಲ ಅಂದ್ರೂ ನಡಿತೈತಿ. ಅದರ ರುಚಿಗೆ ಏನು ಸಂಬಂಧ ಪಡೆಯುವುದಿಲ್ಲ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋನು.
ಎಷ್ಟು
ಇದಕ್ಕೆ ಮತ್ತೆ ಸ್ವಲ್ಪ ಅರಶಿನ ಹಾಕೊಳ್ಳೋನು. ಇದಕ್ಕೆ ಸ್ವಲ್ಪ ಮಸಾಲೆ ಹಾಕೊಳ್ಳೋನು. ಈ ಮಸಾಲೆನ ನಾನೇ ಮನೆಯಲ್ಲಿ ತಯಾರು ಮಾಡಿ ಇಟ್ಕೊಂಡೇನಿ.
ಅಚ್ಚ ಖಾರದ ಪುಡಿ.
ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋತಾನೆ. ಇದಕ್ಕೆ ಹಾಕ್ಕೊಂಡೆಲ್ಲಾನು ಮಿಕ್ಸ್ ಮಾಡ್ಕೋತಾನೆ.
ಯಾರು ಅವ್ರ ಕದ ಹಂಗ ಮಾಡಾರ?
ಈಗ ಇದಕ್ಕೆ ಹುರಿದಿಟ್ಕೊಂಡಿರೋ ಅವಲಕ್ಕಿ ಸೇರಿಸ್ತಾನೆ. ಈ ರೆಸಿಪಿ ಮಾತ್ರ ಸೂಪರ್ ಆಗಿರ್ತತಿ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರ. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋನು. ನೋಡಿ, ಇದು ಈ ರೀತಿ ರೆಡಿ ಆಗ್ತಾ ಇದೆ. ಈಗ ಇದಕ್ಕೆ
ತಿನ್ನಕ್ ಬರ್ತಾವ.
ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋನು.
ತಕ್ಕಷ್ಟು.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋನು.
ನೋಡಿ, ನಮ್ಮ ರೆಸಿಪಿ ರೆಡಿ ಆಯ್ತೀಗ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.